Hi hello friends, welcome to my YouTube channel. So ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚಲೋ ಅದಿರಿ ಅಂತ ಅನ್ಕೊಂಡಿನಿ. ನಮ್ಮ ವಿಡಿಯೋಸ್ ಹೆಂಗೆ ಬರತ್ತಾವು ನೋಡ್ರಿ, ಸಪೋರ್ಟ್ ಮಾಡಿರಿ. ಹಂಗೆ ತಾಯಿಲ್ಲದ ತವರೂರು ಕೂಡ ನೋಡ್ರಿ. ವಾರಗಿತ್ತಿಯರ ಜಂಜಾಟ ಒಂದು ರಿಯಲ್ ಸ್ಟೋರಿ ಐತಿ, ಅದನ್ನು ಕೂಡ ಮಿಸ್ ಮಾಡದೆ ಎಲ್ಲರೂ ನೋಡ್ರಿ. ಮುಂದೆ ಬರ್ಬರ್ತ ಭಾಳ ಚಂದ ಐತಿ, ನಿಮ್ಗೆ ನಿಜವಾಗ್ಲೂ ಇಷ್ಟ ಆಕತಿ ವಾರಗಿತ್ತಿಯರ ಜಂಜಾಟದ ಕತೆ. ಅದನ್ನ ನೋಡ್ರಿ ಒಂದ್ಸರಿ. ನಿಮ್ಗೆ ಸ್ಟೋರಿ ನೋಡಿದ್ರೆ ನಿಮ್ಗೆ ಅರ್ಥ ಆಗ್ತತಿ ಕತೆ ಹೆಂಗೈತಿ ಅಂತ ಹೇಳಿ. ಒಂದು ರಿಯಲ್ ಆಗಿ ವಾರಗಿತ್ತಿಯರು ಯಾವ ರೀತಿ ಇರ್ತಾರೆ ಅನ್ನೋದನ್ನು ನಿಮ್ಮ ಮುಂದೆ ನಾನು ತೊಗೊಂಬರಕತ್ತನು. ಅದನ್ನ ನೋಡ್ರಿ, ನನಗೆ ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊಂತ, ಹಂಗೆ ಹಳ್ಳಿ ರೈತನ ಬಡ ಜೀವನದ ಕತೆಗೆ ಕೂಡ ನೋಡ್ರಿ. ಆ, ತಾ ತಾಯಿಲ್ಲದ ತವರೂರೊಳಗೆ ಏನಾಗೈತಿ, ಮಂಜವ್ವ ಜೈಲಿಗೆ ಹೋಗ್ಯಾಳ. ಯಾಕೆ ಜೈಲಿಗೆ ಹೋಗ್ಯಾಳು, ಹೆಂಗೆ ಜೈಲಿಗೆ ಹೋಗ್ಯಾಳ ಅಂತ ಹೇಳಿ ನೋಡ್ರಿ, ಸಪೋರ್ಟ್ ಮಾಡಿರಿ, ಓಕೆನಾ? ಹಂಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ, ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ ಅವರೆಲ್ಲ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು, ಪಕ್ಕದಲ್ಲೇ ಬೆಲ್ಲೈಕನ್ ಇರ್ತದೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಆದಮೇಲೆ ಅದನ್ನ ಕ್ಲಿಕ್ ಮಾಡಿ ಆಲ್ ಅಂತ ಟೈಪ್ ಮಾಡಿ. ನಾನೇನಾರ ವಿಡಿಯೋ ಬಿಟ್ರೆ ನಾನೇನಾರ ವಿಡಿಯೋ ಬಿಟ್ರೆ ಫಸ್ಟ್ ನಿಮ್ಗೆ ಬರ್ತೈತಿ, ನೀವು ನೋಡ್ಬೋದು ಅಂತ ಹೇಳ್ತಾ ಆ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಎಲ್ಲರಿಗೂ ಗುಡ್ ಮಾರ್ನಿಂಗ್.
ನಾ ಹೊಡಿಬೇಕಾದ್ರೆ ಕಟ್ಟಿಗೆ ಹಿಡಿಯೋಟ ಸೊಕ್ಕ ಬಂದತ್ತೇನ್ ನಿನಗ? ಓಹೋ, ಯಾಕೋ ಭಾಳ ಹೆಚ್ಕೊಂಡಾಗ ಆಗೈತ್ ನೀನು.
ಹೌದು, ನಾ ಹೆಚ್ಕೊಂಡೆ ನೋಡ್ರಿ. ಏನು ಮಾಡ್ತಾರೆ ಈಗ? ಹಾಂ, ನೀವು ಹೊಡೆದಂಗೆಲ್ಲ ಹೊಡಿಸ್ಕೊಳಕ, ನೀವು ಬೈದಂಗೆಲ್ಲ ಬೈಸ್ಕೊಳಕ ಮೊದ್ಲಿನ ಗೀತ ಅಲ್ಲ ನಾನು. ಈಗ ನಾನು ಬದಲಾಗೇನಿ. ಹಾಂ, ನಾನು ಇಷ್ಟು ದಿನ ನೋಡಿ ನೋಡಿ ನನಗೆ ಸಾಕಾಗೋಯ್ತು. ನಾನು ಎಷ್ಟು ಹತ್ತು ಕರೆದು ರಂಪಾಟ ಮಾಡಿದ್ರು ನೀವು ನಿಮ್ಮ ಬುದ್ಧಿ ಸರಿ ಹೋಗ್ವಲ್ತ. ಅದಕ್ಕಾಗಿ ನಾನು ನಿರ್ಧಾರ ಮಾಡೇನ, ಇನ್ನು ಮುಂದೆ ನಿಮ್ಮ ಕೈಯಿಂದ ನಾನು ಯಾಕೆ ಹೊಡಿಸ್ಕೋಬೇಕು? ಹಾಂ, ನಾನು ಯಾಕೆ ಹೊಡಿಸ್ಕೋಬೇಕು ಹೇಳ್ರಿ? ಹೊಡಿಸ್ಕೊಂತ ತಪ್ಪ ನಾನೇನು ಮಾಡೀನಿ? ತಪ್ಪು ಮಾಡಿದ್ದೆಲ್ಲ ನೀವು. ಅದಕ್ಕೆ ನಾನು ಇದೇ ರೀತಿ ನೀವು ಮಾಡಿದ್ರೆ ನಾನು ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೇನೆ ನೋಡ್ರಿ ನಿಮ್ಮ ಮ್ಯಾಲ. ಹೋಗಿ ಜೈಲಿನಾಗ ಬಿಡ್ರಿ. ನಾನು ನನ್ನ ಮಗಳ ಹೆಂಗೋ ಜೀವನ ಮಾಡ್ದೇವಂತ ಬಂದ್ಬಿಟ್ಟಾನೆ ಇಲ್ಲಿ. ಬರೀ ನಾಟಕ, ಬರೀ ನಾಟಕ. ಆ ಮನೆ ಬಿಟ್ಟು ಈ ಮನೆಗೆ ಬಂದ್ರೂ ನನಗೆ ಇವನ ಕಾಟ ತಪ್ಪಿದ್ದೇ ಅಲ್ಲ. ನನ್ನನ್ನು ಸಾಯ್ಸಾಕ್ ನೋಡ್ದಿ ನೀನು, ನನ್ನನ್ನು ಸಾಯ್ಸಾಕ್ ನೋಡ್ದಿ.
ನೀನು ಸಾಯ್ಬೇಕಾಗಿತ್ತ. ಅವ ಯಾವನ ಬಂದು ನಿನ್ನ ಬದುಕಿಸ್ಬಿಟ್ಟ. ಇಲ್ಲ ಅಂದಿದ್ರೆ ನಿನ್ನ ಅವ್ವ ನಿನ್ನ ಸತ್ತ ಹೋಗಿತ್ತು ಇವತ್ತು ನೀನು. ಹಾ, ನಾನು ಹಾಲು ಕುಡಿತಿದ್ ನಿಮ್ಮ ಮನೆಗೆ ಬಂದ. ಆದ್ರೆ ಅವ ಯಾವ ಅದಾನಲ್ಲ, ಅವನು ಅವನ ಅವನು ಹೆಂಗೆ ಕಾಪಾಡ್ದ ನನ್ನ ಇರಿ ಹಾರಿ ನಿನ್ನ ಕಾಪಾಡುವಟ್ಟ ಧೈರ್ಯ ಬಂದ್ಬಿಟ್ಟದ ಅವಂಗ. ಅವನು ಸುಮ್ಮನೆ ಬಿಡಂಗಿಲ್ಲ, ಅವಂಗೂ ಒಂದು ಗತಿ ಕಾಂಚಿ ಕಾಣಿಸ್ತಾನ. ನಿನ್ನನ್ನ ಕಾಪಾಡಿದಲ್ಲ ಅವನ, ಅವನು ಬಿಡು ಮಗನ ಅಲ್ಲ ನಾನು. ಹಾ, ನಿನ್ನ ಯಾರು ಕಾಪಾಡ್ತಾರೋ, ನಿನ್ನ ಯಾರು ಇದನ್ನ ಮಾಡ್ತಾರೋ ಅವ್ರನ್ನೂ ಸಾಯಿಸ್ತಾನ ನಾನು. ನೆನಪಿಟ್ಕೊ ನೀನು.
ಅಯ್ಯ, ಮತ್ತೆ ಎಷ್ಟರ ಇದ್ರ ಪಾಟ್ ನಿಮಗೆ? ಹಾಂ, ಅವ್ರನ್ನ ಸಾಯಿಸ್ತಾನಂದ್ರಿ. ಏನು ಸಾಯ್ಸಾಗ ಇದೇನು ಗೊಂಬೆ ಆಟ ಅನ್ಕೊಂಡಿರಿ? ಇದು ಗೊಂಬೆ ಜೀವನ ಅನ್ಕೊಂಡಿರಿ ನೀವು? ಹಾಂ, ನಿಮ್ಗೆ ಯಾಕೆ ಹುಚ್ಚಿಡ್ದಂಗೆ ಆಗತೈತಿ? ಸುಮ್ಮನೆ ಇದ್ರೆ ಸರಿ ಇವಾಗ.
ನಿನ್ನವ ಸರಿತೇ ಇಲ್ಲ, ಕೈ ತೆಗಿತೇ ಇಲ್ಲ. ಹಾ, ಕೈ ಹಿಡಿತಿದ್ದಿ ಕಟ್ಟಿಗಿದ ಮಾಡ್ತಾನ ತಡಿ ನಿನಗ.
ಅಯ್ಯವ್ವ, ಅಂತ ಕಟ್ಟಿಗೆ ನನ್ನ ಹೊಡಿತೀರಿ? ಈಗ ವಾಪಸ್ ನಾ ಹೊಡೆದಿದ್ರೆ ನನ್ನ ಹೆಸರು ಗೀತಾನದ ನೋಡ್ರಿ ನಿಮ್ಮನ್ನ ಏನು ಮಾಡ್ತಾನಂತ ಹೇಳಿ.
ನನ್ನ ಹೊಡಿತಾನಂತಿದಿ ಮೂಳ, ಅಷ್ಟು ಧೈರ್ಯ ಬಂದ್ಬಿಡತ್ತೆ ನಿನಗ? ನನ್ನ ಹೊಡಿಯೋಟ ಧೈರ್ಯ ಬಂದತಿ ನಿನಗ? ಮಾಡ್ತಾನ ತಡಿ ನಿನ್ನ. ಹಿಂಗ್ ಬಿಟ್ಟು ಸರಿ ಕೂದ್ಲೆ ಉಳ್ಳಾಡ್ಸಿ ಉಳ್ಳಾಡ್ಸಿ ಹೊಡಿಲಿಲ್ಲ ಅಂದ್ರೆ ನೋಡಿ ನಿನ್ನ.
ನನ್ನ ಹೊಡೆದ್ರಲ್ಲ ನೀವು, ನನ್ನ ಹೊಡೆದ್ರಲ್ಲ, ಈಗ ಕಟ್ಟಿಗೆ ನನ್ನ ಕೈಗೆ ಸಿಕ್ತ. ಈಗ ನಾನು ನಿಮಗೆ ತೋರಿಸ್ತೇನೆ ಏನಂತ ಹೇಳಿ. ಹ್ಞೂ
ಕಟ್ಟಿಗೆ ಜಕ್ಕೊಂಡು ಇಸ್ಕೋತಿ ಅದನ್ನ? ಅಷ್ಟು ಧೈರ್ಯ ಬಂದ್ಬಿಟ್ಟತಿ ನಿನಗ, ಅಷ್ಟು ಪವರ್ ಬಂದ್ಬಿಟ್ಟತಿ ನಿನಗ. ನನ್ನ ಕೈಯಾಗಿನ ಕಟ್ಟಿಗೆನ ಇಸ್ಕೊಂಡು ನಿಂದ್ರು ಒಟ್ಟು ಶಕ್ತಿ ಬಂದ್ಬಿಟ್ಟತಿ ನಿನಗ. ಹಾ ಏ ಗೀತಿ, ನಿನ್ನ ಮಾತ್ರ ಇವತ್ತು ನಾನು ಸುಮ್ಮನೆ ಬಿಡಂಗಿಲ್ಲ, ಸುಮ್ಮನೆ ಬಿಡಂಗಿಲ್ಲ. ನಾನು ನಿನ್ನ ಏನು ಅನ್ಕೊಂಡ್ಬಿಟ್ಟಿದ್ನಿ, ಆದ್ರೆ ನೀನು ಈ ರೀತಿ ಬದಲಾಗ್ತೀಯ ಅಂತ ನಾನು ಕನಸು ಮನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ಹಾ ನೀನು ನನ್ನನ್ನ ಹೊಡೆಯುವಷ್ಟ ಮುಂದಾಗ್ಬಿಟ್ಟೇನ? ಮಾಡ್ತಂತಡಿ ನಿನಗ.
ನೋಡ್ರಿ ಇವಾಗ ನಿಮ್ಮನ್ನ ನಾ ಹೆಂಗೆ ಹೊಡಿತೇನೆ ಅಂತ ಹೇಳಿ.
ಬಿಟ್ರ ಸರಿ, ಇವಾಗ ನನ್ನನ್ನು ಹೊಡಿತಿದಿ? ಅಯ್ಯೋ ಇವತ್ತೆಲ್ಲಿನ ಎಲ್ಲಿಗೆ ಹೊಡೆದಿಲ್ಲಲೇ ನೀನು ಅವನ ಬಂದ್ ತಡಿಗೆ ಮಾಡ್ತಾ ನಿನ್ನ ಮಗಳ ನೀನ.
ನೀವು ನನ್ನ ತಲೆಗೆ ಹೊಡೆದ್ರಲ್ಲ, ಅದಕ್ಕೆ ನಾನು ನಿಮ್ಮ ತಲೆಗೆ ಹೊಡೆದ ಅಲ್ಲಿಗೆ ಅಲ್ಲಿಗೆ ಸಾಟಿ ಆತ. ಸುಮ್ಮನೆ ನಾನು ತಳ ಹೋಗದ ಏನು ಮುಂದೆ ಸುಮ್ಮನೆ ಇದ್ರೆ ಸರಿ, ಇಲ್ಲ ನೀವು ಮಾಡಿದ್ಕ ಹತ್ತು ಪಟ್ಟು ಮಾಡ್ತಾನೆ ನಾನು. ಚಾಲೆಂಜ್ ಮಾಡಿ ಹೇಳ್ತಾ ಇದ್ದೇನೆ, ನೆನಪಿಟ್ಕೋರಿ ನೀವು. ನನ್ನನ್ನು ಹೊಡ್ಯಾಕ್ ಬರ್ತೀರಿ, ಅಲ್ಲೇ ಇಟ್ಕೋರಿ ಅದನ್ನೆಲ್ಲ. ಇನ್ನು ಮುಂದೆ ನನ್ನ ಮುಂದೆ ಎಲ್ಲ ನಡೆಯಂಗಿಲ್ಲ ಇದೆಲ್ಲ.
ಹೊಡ್ಯಾಕ ಹೋದ್ರ ಕೈ ಹಿಡ್ಕೊತಿದಿ ಯಾಕ್ಲೇ ಮಗಳ? ಭಾಳ ಆಗ್ಬಿಟ್ಟತ್ ನಿಂದು ದಿಮಾಕ. ಏನ್ ಇಷ್ಟು ಹೆಚ್ಚಿಕೊಂಡು ಬಿಟ್ಟಿದಿ? ಯಾವೇನು ಕಲ್ಸ್ಯಾನ ನಿನಗ? ಯಾವೇನು ಕಲ್ಸ್ಯಾನ ನಿನಗ ಹೇಳಲೇ ಗೀತಿ? ಇಲ್ಲ ಅಂದ್ರೆ ಇಲ್ಲೇ ಹೂ ನಿನ್ನ ಕೊಂದ್ ಇಲ್ಲೇ ಮಣ್ಣಾಗ ಹೂತ್ ಬಿಡ್ತಾನ ನಿನ್ನ. ಹೇಳ್ತೀಯೋ ಇಲ್ಲ ನಿನ್ನ ಅವನ ಬಾಯಿ ಬಿಡಲೇ ಮೂಳ ತಂದ ಕಾಸ.
ನಿನ್ನಂಗ ನನಗೆ ಯಾರು ಕಲ್ಸಾರಿಲ್ಲ. ನಿನ್ನ ನೋಡಿ ನಾನು ಕಲ್ತನ, ನಿನ್ನ ನೋಡಿ ನಾನು ಹೆಚ್ಚೇನ. ಹಾ ಈಗ ನಾನು ಇಷ್ಟು ದಿನ ಸುಮ್ಮನೆ ಇದ್ನಿ. ನನ್ನ ಗಂಡ ದೇವರು, ನನ್ನ ಗಂಡ ಎಲ್ಲ ಅವ ನನ್ನ ಜೀವನ, ಅವ ನನಗೆಲ್ಲ, ಅವನು ಬಿಟ್ಟರೆ ನನಗೇನಿಲ್ಲ ಜೀವನದಾಗ ಅಂಥೇಳಿ ನಾನು ಎಷ್ಟೆಲ್ಲ ಅನ್ಕೊಂಡಿದ್ನಿ. ಆದ್ರೆ ನೀನು ಯಾವ ರೀತಿ ಗಂಡ ನೀನು? ಹಾ ನಾನು ಮದುವೆ ಆಗಿದೆ ಅಂತ ಗೊತ್ತಿದ್ದು ಇನ್ನೊಬ್ಬರ ಜೊತೆ ಚಕ್ಕಂದ ಆಡ್ತಿದ್ದಿ. ನಾನು ಅದಕ್ಕೂ ಸುಮ್ಮನೆ ಇದ್ನಿ, ಅವಳು ಬೇಕಿದ್ರೆ ಮನೆಗೆ ಕರ್ಕೊಂಬಂದು ಇಟ್ಕೋ ಅಂತ ಹೇಳಿದ್ನಿ. ಆದ್ರೆ ನೀನು ನನ್ನನ್ನು ಕೊಲ್ಲಾಕ್ ನೋಡಿದಿಲ್ಲ, ನನ್ನನ್ನು ಕೊಲ್ಲಾಕ್ ನೋಡಿದಿ. ಮತ್ತ ನನಗ ಹುಟ್ಟಿರೋ ಮಗಳನ್ನ, ನೀನು ಹುಟ್ಟಿರೋ ಮಗಳನ್ನ ಅದು ನಂದಲ್ಲ ಅಂತೇಳಿ ಮಂದಿ ಮುಂದೆಲ್ಲ ಸುಳ್ಳ ಸುದ್ದಿ ಹಬ್ಬಿಸತ್ತಿದಿ. ಯಾಕೆ ಹಿಂಗೆ ಮಾಡ್ತಿದ್ದಿ ನೀನು? ಯಾಕೆ ಹಿಂಗೆ ಮಾಡ್ತಿದ್ದಿ ನೀನು? ಹಾ ನಾನು ನಿನ್ನ ಹೆಂಡತಿ, ತಾಳಿ ಕಟ್ಟಿರೋ ಹೆಂಡತಿ, ಅಗ್ನಿ ಸಾಕ್ಷಿಯಾಗಿ ನನ್ನ ಮದುವೆ ಆಗಿದಿ. ಅದಕ್ಕಾದ್ರೂ ಒಂದಿಟ್ಟ ಬೆಲೆ ಕೊಟ್ಟು ಮಾತಾಡಕಲ್ಕ ಮಂದಿ ಮುಂದೆಲ್ಲ. ಈ ರೀತಿ ನಿನಗೆ ಮಾತಾಡಕ ನಾಚಿಕೆ ಆಗಬೇಕು. ಒಂದೀಟ ನಾಚಿಕೆ ಮಾನ ಮರ್ಯಾದೆ ಅನ್ನೋದು ಏನಾರ ಐತಿ ನಿನಗ? ನಿಮ್ಮವ್ವ ನಿನ್ನ ಹೆಂಗೆ ಹಡ್ದಾಳೋ ಏನೋ. ಹ್ಞೂ ಅದನ್ನ ಅದಕ್ಕೆ ನನಗೆ ನೀನು ಈ ರೀತಿ ಎಲ್ಲ ಅಂತಿದ್ದಿ. ನಿಮ್ಮವ್ವನು ಹಂಗ ಇದ್ಲಿ ಆಂಬಲ, ನಿಮ್ಮಪ್ಪನ ಹಂಗ ಇದ್ಲಿ ಆಂಬಲ, ಅದ ಬುದ್ಧಿ ನಿನಗೆ ಬಂದೈತಿ. ನಾನು ಅದೆಲ್ಲ ಗೊತ್ತಿಲ್ಲ, ನಿನ್ನ ಮದುವೆಗೆ ಅದು ನನ್ನ ತಪ್ಪು. ನಾನು ಇದನ್ನ ಶಿಕ್ಷೆ ಅನುಭವಿಸಬೇಕಾಗೈತಿ. ಇರಂಗಿಲ್ಲ, ನಾನು ಇರಂಗಿಲ್ಲ. ಏನಾದ್ರೂ ಮಾಡ್ಕೊಂಡು ಹಾಳಾಗಿ ಹೋಗು. ನನ್ನ ಮಗಳನ್ನ ಕರ್ಕೊಂಡ ನಾನೆಲ್ಲೋ ದೂರ ಊರಿಗೆ ಹೋಗಿ ಜೀವನ ಮಾಡ್ತೇನೆ. ನಿನ್ನಂತೆ ಇದ್ದ ಜೀವನ ಮಾಡ್ಬೇಕಂತ ಏನಿಲ್ಲ ನನಗೆ. ಇಷ್ಟು ದಿನ ಯಾಕೆ ಹೋಗಕ್ಕೆ ಹೋಗದೆ ಇಲ್ಲೇ ಬಿದ್ದಿದ್ನಿ ಅಂತ ಗೊತ್ತೈತನ? ಅಯ್ಯೋ ಪಾಪ ನನ್ನ ಗಂಡ, ನಾನು ಹೋದ್ರೆ ಅವ್ನು ಊಟ ಹಾಕವ್ರು ಯಾರು ಅಂತೇಳಿ ಇಲ್ಲೇ ಇದ್ನಿ. ನೀನು ಅಷ್ಟೆಲ್ಲ ಮಾಡಿದ್ರು, ಅಷ್ಟೆಲ್ಲ ಹೊಡೆದ್ರು, ಅಷ್ಟೆಲ್ಲ ಬಡಿದ್ರು ಸಹಿಸ್ಕೊಂಡಿದ್ನಿ. ಆದ್ರೆ ಈಗಿಲ್ಲ, ಈಗ ನಾನು ಇರಂಗಿಲ್ಲ ಇಲ್ಲಿ. ನಾನು ಮನೆ ಬಿಟ್ಟ ಹೋಗ್ತಾನೆ, ಏನಾದರೂ ಮಾಡ್ಕೊಂಡು ಹಾಳಾಗಿ ಹೋಗು. ಹ್ಞೂ
ಹೊಕ್ಕಿಯ ಹೋಗ, ಸುಡುಗಾಡಕ್ ಹೋಗ. ನಿನ್ ಯಾವ ತಡಿತಾನೋ ಕರ್ಕೊಂಡು ಹೋಗ ಕಡೆ. ಹಾ ಹಾ ಆದ್ರೆ ನಾನು ಆಕಿನ ಕಳ್ಸಂಗಿಲ್ಲ. ನಾ ಯಾಕೆ ಕಳ್ಸಲ್ಲ ನಿನ್ನ ಮಗಳನ್ನ? ಆಕಿಯು ನನ್ನ ಮಗಳ ಅದಾಳ, ನಾನು ಯಾಕೆ ಕಳ್ಸಲಿ ಆಕಿನ? ನಾ ಕಳ್ಸಂಗಿಲ್ಲ, ಆಕಿ ಇಲ್ಲೇ ಇರ್ಬೇಕಷ್ಟ. ಹಾ ನೀನು ಒಬ್ಬಾಕಿ ಎಲ್ಲ ಹೋಗಿ ಸಾಯಿ. ಹ್ಞೂ ನೀನು ಒಬ್ಬಾಕಿನ ಕಳಿಸ್ತಾನ, ಆದ್ರೆ ಆಕಿನ ಮಾತ್ರ ನಾನು ಕಳ್ಸಂಗಿಲ್ಲ. ನನ್ನಂತೆ ಇರ್ಬೇಕು ನನ್ನ ಮಗಳು. ನೀನ್ ಎಲ್ಲಾದ್ರೂ ಹಾಳು ಬಾವಿ ಬಿದ್ದ ಸಾಯಿ.
ಮಂದಿ ಮುಂದೆಲ್ಲ ನಿನ್ನ ಮಗಳಲ್ಲ ಅಂತ ಹೇಳಿ ಕೆಲಸ ಇಲ್ಲಿ ಮನೆ ಒಳಗ ನಿನ್ನ ಮಗಳು ಅಂತ ಹೇಳ್ತಿದ್ದಿ. ನಾಚಿಗೆ ಬರ್ಬೇಕು ನಿನ್ನ ಜನ್ಮಕ್ಕೆ ಬೆಂಕಿ ಹಾಕ. ಆಕಿ ನನ್ನ ಮಗಳದಾಳ. ಹಾ, ನಾನು ಆಕಿನ ಕರ್ಕೊಂಡೋಗಿ ಹೋಗ್ತಾನೆ. ನೀನು ಯಾವ ಅದನ್ನ ಹೇಳಾಕ ಆಕಿನ ಕಳಿಸ್ಲಿಲ್ಲ ಅಂದ್ರೆ ನಾನು ಹೋಗಂಗಿಲ್ಲ, ನಾನು ಇಲ್ಲೇ ಇರ್ತಾನೆ. ಹಾ, ಇದ ಮನ್ಯಾಗ ಇಲ್ಲೇ ಇರ್ತಾನೆ. ನನ್ನ ಮಗಳು ಎಲ್ಲಿ ಇರ್ತಾಳೋ ಅಲ್ಲೇ ಇರ್ತಾನೆ. ನಾನು ಯಾಕೆ ಬಿಟ್ಟು ಹೋಗ್ಲಿ? ಬಿಟ್ಟು ಹೋಗುವಂತಾದ ನನಗೇನಾಗೈತಿ? ನನ್ನ ಮಗಳನ್ನ ಬಿಟ್ಟು ಹೋಗಿ ನಾನು ಒಬ್ಬಾಕೆ ಹೆಂಗ ಇರ್ಬೇಕ? ಅದಕ್ಕೆ ಹೋದ್ರೆ ಆಕಿನ ಕರ್ಕೊಂಡು ಹೋಗ್ತಾನು, ಇಲ್ಲ ಅಂದ್ರೆ ನಾನು ಇಲ್ಲೇ ಇರ್ತಾನೆ. ಏನು ಮಾಡ್ಕೋತಿದ್ದಿ ಮಾಡ್ಕೊ.
ನಿನಗೆ ಯಾರು ಕುಮ್ಮಕ್ ಕೊಟ್ಟಾರಂತ ಇಷ್ಟು ಧೈರ್ಯ ಬಂದ್ಬಿಟ್ಟತ್ ನಿನಗ? ಹಾ, ಯಾರು ಕುಮ್ಮಕ್ ಕೊಟ್ಟಾರಂತ ಇಷ್ಟು ಬ- ಧೈರ್ಯ ಬಂದ್ಬಿಟ್ಟತ್ ನಿನಗ? ಅಲ್ಲ, ನಾಯಿ ಹಂಗ ಮುದುರ್ಕೊಂಡ ಕುಂದಿರ್ತಿದ್ದಿ ನಾನು ಬೈಯಾಕತ್ರ. ಈಗ ವಾಪಸ್ ನನ್ನ ಕೈ ಹಿಡಿಯೋಷ್ಟ ನನ್ನ ಕೈ ಹಿಡಿಯೋಷ್ಟ ಸಕ್ಕು ಬಂದತಿನ್ಲಿ ನಿನಗ? ಸಕ್ಕು ಬಂದತೇನ ನಿನಗ? ಹಿಡಿ ನಿನ್ನ ಅವನ.
ಆ ಅಮ್ಮ ರೀ, ನೀವು ಏನು ಮಾಡಕತ್ತೀರಿ ನೋಡ್ರಿ. ಮತ್ತೆ ನಾನು ಮಾತ್ರ ಸುಮ್ಮನೆ ಬಿಡಂಗಿಲ್ಲ. ನಾನು ಒದಿಬಾರ್ದಂತ ಮಾಡಬಾರ್ದಂತ ಸುಮ್ಮನೆ ಅದನ್ನು. ತಾಳಿ ಕಟ್ಟಿದ ಗಂಡ ಅಂದ್ರ ದೇವ್ರ ಸಮಾನ ಅಂತ ಹೇಳಿ ಕ್ಯಾಸ ಒದ್ಯಾತಿಲ್ಲ. ಇಲ್ಲ ಅಂದ್ರೆ ನಾನು ಕಾಲು ಎತ್ತಿ ಒದ್ನಿ ಅಂದ್ರೆ ನಿಮ್ಮ ಬಾಳೆ ಹೆಂಗಿರ್ತೈತಿ ನೆನಪು ಮಾಡ್ಕೊರಂದೀಟ.
ಎಷ್ಟು ನಾಟಕ ಮಾಡತ್ತಿದ್ದಿ, ನನ್ನನ್ನ ಹೊಡಿಯೋಟ ಧೈರ್ಯ ಬಂದ್ಬಿಟ್ಟಿತ್ತಲ್ಲ ನಿನಗ? ನನ್ನನ್ನು ಹೊಡೆದು ಬಿಟ್ಟಿ ನೀನು. ಅಲಲಲಲಲಲಲ, ನಾನು ಏನು ಅನ್ಕೊಂಡ್ಬಿಟ್ಟಿದ್ ನಿನ್ನ, ಆದ್ರ ನೀನು ನನ್ನ ಹೊಡಿಯೋಷ್ಟ ಧೈರ್ಯ ಬಂದ್ಬಿಟ್ಟತ ನಿನಗ. ಮಾಡ್ತಾನ ನಿನ್ನ ಈ ಕಂಬಕ್ಕ ಕಟ್ಟಿ ಹಾಕ್ತಾನ. ಏನಾದ್ರೂ ಮಾಡ್ಕೊಂಡು ಹಾಳ ಹೋಗಿ ಸಾಯಿ. ಇಲ್ಲಿ ಹೇಲು, ಆ ಹೇಲನ ನೆಕ್ಕು. <laughs> ಮಾಡ್ತಾನ ನಿನಗ. ಹಗ್ಗ ತಗೊಂಬಂದು ಕಟ್ಟಿ ಹಾಕ್ಲಿಲ್ಲ ಅಂದ್ರ ನನ್ನ ಹೆಸರು ರಮೇಶನಲ್ಲಿ ರಮೇಶನಲ್ಲ.
ನೀನು ಕಟ್ಟಿ ಹಾಕ್ಬಿಟ್ಟ ನಾನೇ ಕಡ್ಲಿಪುರಿ ತಿಂತಿರ್ತೇನೇನ? ಹಾ, ಏನು ನೋಡ್ಕೊಂತ ಸುಮ್ಮನೆ ಇರ್ತಾನೆ ಅನ್ಕೊಂಡ್ಬಿಟ್ಟಿದ್ಯಾ? ಹಾ, ಗೆದ್ದೆ ಅಂದ್ರ ನಾನು ನಿನ್ನ ವಾಪಸ್ ಕಟ್ಟಿ ಹಾಕ್ತೇನೆ. ಹಾ, ಸುಮ್ಮನೆ ಸರ್ದು ಬಿಟ್ರೆ ಸರಿ, ಇಲ್ಲ ಅಂದ್ರೆ ನೋಡು ಮತ್ತೆ.
ಹಗ್ಗ ಎಲ್ಲೈತಿ? ಈಕಿನ ಇಲ್ಲಿ ಕಟ್ಟಿ ಹಾಕ್ತಾನ. ಮೂಳ ಭಾಳ ಮಾಡಾಕತ್ತಾಳು. ಕಟ್ಟಿ ಹಾಕಿನಿ ಅಂದ್ರೆ ಎರಡು ದಿನ ಊಟ ಕೊಡೋದ್ರ ಗೊತ್ತಾಕತಿ ಈಕಿಗೆ. ಈಕಿ ನಾವು ಈಕಿನ ಭಾಳ ಮಾಡಾಕತ್ತಾಳ, ಈಕಿನ ಈಕಿನ ಬಿಡಬಾರ್ದು ಈಕಿನ ಇವತ್ತು.
ಕಟ್ಟಿ ಹಾಕ್ತಾನಂತ, ನನ್ನ ಕಟ್ಟಿ ಹಾಕ್ತಾನಂತ. ಕಟ್ಟಿ ಹಾಕಿ ನೋಡೋದು ಹೆಂಗೆ ಕಾಡ್ತಾರೆ? ಕಟ್ಟಿ ಹಾಕ್ತಾನೆ ನೀವು. ಇವು ಕಟ್ಟಿ ಹಾಕೊಂಬಿಟ್ಟ ನಾನು ಸುಮ್ಮನೆ ನೋಡ್ಕೊಂತ ನಿಂತಿರ್ತಾನೆ ನನ್ನ. ಹಾಂ, ಕಟ್ಟಿ ಹಾಕ್ತಾನಂತ. ಹಾಂ, ಎಷ್ಟು ಮಾಡಾಕತ್ತ ನನ್ನ ಗಂಡ, ಯಾಕೆ ಹಿಂಗೆ ಮಾಡಾಕತ್ತಾನ, ಯಾಕೆ ಈ ರೀತಿ ಹುಚ್ಚರಂಗೆ ಆಡಾಕತ್ತಾನು? ಒಂದು ತಿಳಿದಂಗೆ ಆಗೈತಲ್ಲವಾ ದೇವ್ರ. ಯಾರಪ್ಪ ನನಗೆ ಕಾಪಾಡೋರು? ಇವನ ಕೈಯಾಗಿಂದ ನಾನು ಯಾಕೆ ಕಾಪಾಡೋರು? ನನಗೆ ಸಾಕಾಗಿ ಹೋಗೈತಿ. ನಾನು ನಿಮ್ಮನ್ನ ಅಷ್ಟು ನಂಬಿದ್ದೀನಿ, ಯಾಕೆ ನನಗೆ ಈ ರೀತಿ ಮೋಸ ಮಾಡ್ತಾ ಇದ್ದೀರಿ ದೇವ್ರೇ? ಯಾಕೆ ಈ ರೀತಿ ಮೋಸ ಮಾಡ್ತಾ ಇದ್ದೀರಾ? ನೀವು ಇದೀರೋ ಇಲ್ವೋ ನನಗಂತೂ ಗೊತ್ತಿಲ್ಲ. ನೀವು ಇದೀರಿ ಅಂತ ಹೇಳಿ ನಾನು ಅವನ ಮ್ಯಾಗ ಇಂಥ ಬರೀ ಕೆಂಡ ಕಾರಿದ್ರೆ ಅವನು ನನ್ನ ಇವಾಗ ಕಟ್ಟಿ ಹಾಕಿ ಉಪವಾಸ ಸಾಯಿಸ್ತಾನಂತ. ಅವ್ನು ಹೆಂಗೆ ಕಟ್ಟಿ ಹಾಕ್ತಾನೋ ನಾನು ನೋಡ್ತಾನೆ.
ಸಿಕ್ಕತ್ಲಿ ಹಗ್ಗ ಗೀತಿ. ಈಗ ನೋಡಿ, ನೀನು ಕಟ್ಟಿ ಹಾಕ್ಲಿಲ್ಲ ಅಂದ್ರ <laughs> ನನ್ನ ಹೆಸರು ರಮೇಶನಲ್ಲಿ ರಮೇಶನಲ್ಲ. ನೀನು ಒಂದಕ್ಕೆ ಸತಿ ಬಿಡಂಗಿಲ್ಲ ಇಲ್ಲಿ. ನಾನು ಇಲ್ಲೇ ಹೋಗ್ಕೊಂಡಿರ್ಬೇಕು ನೀನು. ನೋಡ ನಿನಗೆ ಯಾವ ಗತಿ ತರ್ತಾರಂತ ಹೇಳಿ. <laughs> ನೀನು ಮುಂದ ಹತ್ತು ಮಂದಿ ಕರ್ಕೊಂಬಂದ್ ಮಕ್ಕೋತಾನ. ಇಷ್ಟು ದಿನ ರಾಜಿನ ಒಬ್ಬಾಕಿನ ಕರ್ಕೊಂಬರ್ತಾನ ಅಂತಂದಿದ್ನಿ, ಈಗಿಲ್ಲ, ಇನ್ನೂ ಒಂದ್ ನಾಲ್ಕು ಮಂದಿನ ಕರ್ಕೊಂಬರ್ತಾನ ನೋಡು. ನಿನಗ ನಿನ್ನ ಮುಂದ ನಿನ್ನ ಮುಂದ ಇಲ್ಲೇ ಮಂಚ ಹಾಕೊಂಡ್ ಮಕ್ಕೋತಾನ. ಏನ್ ಮಾಡ್ತಿದ್ದಿ ಅಂತ ನಾನು ನೋಡ್ತೇನೆ, ನೋಡ್ತಾನ. <laughs>
ನಾಚಿಕ್ ಬರ್ಬೇಕು ನಿನ್ ಜನ್ಮಕ್ಕ ಹಿಂಗೆ ಹೇಳಾಕ. ನಾಚಿಕ್ ಬರಂಗಿಲ್ಲ ನಿನಗ? ಎಲ್ಲ ಗಂಡಸಾಗಿ ಈ ರೀತಿ ಮಾತಾಡಬಾರ್ದು. ಗಂಡಸಾಗಿ ಧೈರ್ಯದಿಂದ ಮಾತಾಡು. ಕಟ್ಟಿ ಹಾಕ್ತಾನಂತ ಯಾಕೆ ಮಾತಾಡ್ತಿದ್ದಿ? ಯಾಕ ಕಟ್ಟಿ ಹಾಕಿದ್ರ ನೀನು ಹೊಡಿತನಲ್ಲ, ಅದಕ್ಕಾಗಿ ಬಿಡಿಸ್ಕೊಳಕ್ ಬರಂಗಿಲ್ಲಲ್ಲ, ಅದಕ್ಕೆ ನಾನು ಕಟ್ಟಿ ಹಾಕತ್ತೇನ? ಧೈರ್ಯ ಇಲ್ಲ ನಿನಗೆ. ಹೆಂಗಸ್ ನೀನು, ಹೆಂಗಸ್ ನೀನು. ಕೈಯಾಗ ಬಳಿ ತಟ್ಕೊಂಡು ಕುಂದ್ರು. ಹಾಂ, ಒಂದು ಹೆಂಗಸಿಗೆ ಕಟ್ಟಿ ಹಾಕ್ತಾನಂತಿಲ್ಲ, ನಾಚಿಕೆ ಆಗ್ಬೇಕು ನಿನ್ ಜನ್ಮಕ್ಕೆ. ಯಾಕ್ರಿ ಯಾಕ್ರಿ ನಾನು ಹೊಡೆದ್ರಿ? ಯಾಕೆ ಹೊಡೆದ್ರಿ ನನ್ನ?